ನಮಸ್ತೆ ಎಲ್ಲರಿಗೂ. Ayur Acupressure Healing healer Suresh Udupi ಮಾತನಾಡುವುದು. ಇವತ್ತಿನ ಸಮಸ್ಯೆ ಶೀತ ಸಮಸ್ಯೆ. ಎಲ್ಲ ಸಣ್ಣ ಮಕ್ಕಳಿಗೂ ದೊಡ್ಡವರಿಗೂ ಕೂಡ ಶೀತ ಸಮಸ್ಯೆ. ಈ ಶೀತ ಸಮಸ್ಯೆಯನ್ನು ನಾವು ಆಕ್ಯುಪ್ರೆಷರ್ ಹಾಗೂ ಸೀಡ್ ಥೆರಪಿಯಿಂದ ಹೇಗೆ ಗುಣಪಡಿಸುವುದು ಎಂದು ಇವತ್ತು ನೋಡೋಣ. ಈ ಭಾಗದಲ್ಲಿ ನಮ್ಮ ಅಂಗೈಯಲ್ಲಿ ಲಂಗ್ಸ್ ಭಾಗ ಬರುತ್ತದೆ. ಈ ಲಂಗ್ಸ್ ಭಾಗಕ್ಕೆ ನಾವು ಶುಂಠಿಯನ್ನ ಜಜ್ಜಿ ಹತ್ತು ನಿಮಿಷ ಪೇಸ್ಟ್ ಥರ ಮಾಡಿ ಕಟ್ಟುವುದರಿಂದ ನಮ್ಮ ದೇಹದಲ್ಲಿ ಲಂಗ್ಸ್ ಭಾಗವು ವಾರ್ಮ್ ಆಗಿ ಅಲ್ಲಿ ಕಫ ಎಲ್ಲ ನೀರಾಗಿ ಶೀತ ಸಮಸ್ಯೆಯು ದೂರವಾಗುತ್ತದೆ. ಅದೇ ಥರ ಲಿವರ್ ರಿಫ್ಲೆಕ್ಸ್ ಅನ್ನು ಕೂಡ ಎರಡು ಕೈಯಲ್ಲಿ ನಾವು ಪ್ರೆಷರ್ ಕೊಡಬೇಕು. ಇಲ್ಲಿ ಹತ್ತು ಬಾರಿ, ಇಲ್ಲಿ ಹತ್ತು ಬಾರಿ, ಮೂರು ದಿನಕ್ಕೊಮ್ಮೆ. ಲಿವರ್ ರಿಫ್ಲೆಕ್ಸ್ ಅನ್ನು ನಾವು ಬೆಳಿಗ್ಗೆ ಮಾಡಬಹುದು. ಈ ಶುಂಠಿ ಕಟ್ಟುವುದನ್ನು ಬೆಳಿಗ್ಗೆ ಕಟ್ಟಬಹುದು, ರಾತ್ರಿ ಕಟ್ಟಬಹುದು. ದಿನದಲ್ಲಿ ಒಂದು ಬಾರಿ ಕಟ್ಟಿ ಮೂರು ದಿವಸ ಕಟ್ಟಿದರೆ ಸಾಕು. ಇದರಿಂದ ನಮ್ಮ ಲಂಗ್ಸ್ ಭಾಗವು ವಾರ್ಮ್ ಆಗಿ ಕಫ ಎಲ್ಲ ನೀರಾಗಿ ಶೀತ ಸಮಸ್ಯೆಯು ಸಂಪೂರ್ಣವಾಗಿ ಹೋಗಲಾಡಿಸುವುದು. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಅಂಡ್ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.